ಾಣಿಯಿಂದ ಇವತ್ತು ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ಈ ದೇಶದ ಮಂತ್ರಿಗೆ ಚಿಂತಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗೆ ಚಿಂತಿಲ್ಲ ಈ ಎರಡ್ನೂರ ಇಪ್ಪತ್ತ ನಾಲ್ಕು ಮಂದಿ ಟೈಗಡ್ರಿಗೆ ಚಿಂತಿರ್ತಕ್ಕಂಥ ಕೆಲಸ ಇವತ್ತು ಯಾರು ಚಿಂತೆ ಮಾಡ್ತಾ ಇಲ್ಲ ಈ ದೇಶದ ಯಾರು ಸಾಯ್ತಾ ಇಲ್ಲ ನಾವು ಮಾತ್ರ ರೈತರು ಸಾಯ್ತಾ ಇದ್ದೀವಿ ನಿಮಗೆ ನೆನಪಲ್ಲಿ ಯಾಕೆ ನಿಮಗೆ ಹೇಳ್ತಾ ಇದ್ದಂದ್ರ ಇವತ್ ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂತ ಸಂದರ್ಭ ಪ್ರಾರಂಭ ಆಗಿದೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು ಇದಕ್ಕೆ ಒಂದೊಬ್ಬರಿ ಯಾರು ಯಾವ ಪಕ್ಷಕ್ಕೆ ಓಟೆ ಹಾಕ್ತಾರೆ ನಮಗೆ ಸಂಬಂಧ ಇಲ್ಲ ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅಂದ್ರೆ ಲಕ್ಷ ಜನ ಸೇರ್ಲೇಬೇಕು ಒಂದ್ಸಲಕ್ಕೆ ಮೆಕ್ಕೆ ಜ್ವರ ಇವತ್ತು ಇಪ್ಪತ್ ನಾಲ್ಕನೂರು ರೂಪಾಯಿ ಇದ್ದಿದ್ರೆ ಹದಿನೆಂಟುನೂರು ರೂಪಾಯಿ ಮಾಡ್ಯಾರ ತಾಯಿಗಾರರು ಒಬ್ಬರು ಎ ಮಾತಾಡುತ್ತಾರ ಯಾಕಪ್ಪ ಓಟ್ ಹಾಕಿದನು ಅವ್ರಿಗೆ ಅಧಿಕಾರ ಕೊಟ್ಟದನು ಪಗಾರ ಕೊಟ್ಟುದು ಗಾಡಿ ಕೊಟ್ಟುದು ಗನ್ ಮ್ಯಾನ್ ಮನಿ ಮಣಿ ಒಬ್ಬ ಎಂ ಎ ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಹೋರಾಟ ಇಲ್ಲ ಕೇಳುವಂತ ಪರಿಸ್ಥಿತಿ ಇಲ್ಲ ಎಲ್ಲ ರೀತಿಯಿಂದ ಇವತ್ತು ಕಬ್ಬು ಬೆಳೆಗಾರನ ಕೊಲ್ತಕ್ಕಂಥ ಕೆಲಸ ಮಾಡತ್ತಾರು ಮೆಕ್ಕೆಜೋಳ ಭತ್ತ ರಾಗಿ ಜೋಳ ಇಡೀ ರಾಜ್ಯವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವುದು ಬೆಳೆ ಉಳಿದಿಲ್ಲ ಎಲ್ಲ ಬೆಳೆ ನಾಶ ಆಗೈತೆ ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿಯನ್ನು ದನ ಕಾಯಿ ಕಚ್ಕೊಡೋದ್ರ ಅಲ್ಪ ಪರಿಹಾರ ಇವತ್ತಿನವ್ರಿಗೆ ಕೊಟ್ಟಿಲ್ಲ ಎಂದ ಎರಡು ತಿಂಗಳ್ ಇವತ್ತು ಬೆಳೆ ನಾಶ ಆಗಿ ಹಾಳಾಗಿ ಹೋಗೈತಿ ಯಾರಿಗೂ ಕೂಡ ಅವ್ರಿಗೆ ಭಯ ಇಲ್ಲ ಕಾರಣ ಏನಂತಂದ್ರ ನಾವು ಕೂಡ ಇವತ್ ಬದಲಾವಣೆ ಆಗ್ಬೇಕಾಗಿ ಅವ್ರಿಗೆ ಗೊತ್ತೈತಿ ಈ ಮಕ್ಕಳು ಒಂದು ಸಾವಿರ ವಾಡ್ರಕ್ಕೆ ಓಟ್ ಹಾಕ್ತಾರೋ ಇಟ್ಟು ಓಟ್ ಹಾಕಿ ನಾವು ರಾಜ್ಯ ಆಳ್ತು ಅಂತ ಅವ್ರ ತಿಳ್ಕೊಂಡ ಇದು ಬದಲಾವಣೆ ಆಗ್ಬೇಕು ನಾವು ದಿವ್ಸ ನಮ್ ಬಾಳೆಕೊಂದು ಸಾವಿರ ರೂಪಾಯಿ ಖರ್ಚು ಮಾಡ್ತು ಒಂದು ದಿವಸ ಒಂದು ಸಾವಿರ ರೂಪಾಯಿ ಖರ್ಚು ಓಟ್ ಹಾಕಿದ್ಕಾಗಿ ಇವತ್ತು ಬೀದಿ ಒಳಗ್ಕೊಂಡ್ಬೇಕಾಗಿತ್ತು ನಾವ ಇವತ್ತು ದರ್ಶನ್ ಪುಟ್ಟನಯ್ಯ ಒಬ್ಬ ಎಂ ಎಲ್ ಎ ನಮ್ಮ ರೈತರ ಪರವಾಗಿ ಕಬ್ಬಿಣ ಬೆಲೆಯನ್ನ ಮಾತಾಡ್ತಕ್ಕಂತ ವ್ಯಕ್ತಿ ಅಲ್ಲ ಯಾಕೆ ನಿಮ್ಗೆ ಹೇಳದ್ರ ಇಷ್ಟೆಲ್ಲಾ ಬಹುಸಂಖ್ಯಾತ ಇಷ್ಟೆಲ್ಲಾ ರೈತ ಕುಲ ಇದ್ದ ಇಷ್ಟೆಲ್ಲ ನಾವು ದೊಡ್ಡ ಇಷ್ಟು ಜನಾಂಗ ಇದ್ದ ನಿಮ್ ಬದಲ ಚಿಂತನೆಯನ್ನ ಮಾಡಾಕ್ತಾ ಇರಲಿಲ್ಲ ಅವ್ರ ಇವತ್ತು ಬೀದಿ ಒಳಗ್ ಕುಂಡ್ಬೇಕು ಎರಡ್ ನೂರ ಇಪ್ಪತ್ತ ಮೈದ ನಮ್ಮ ಸಂಬಂಧ ಕುಡಬೇಕು ವಿಧಾನಸೌಧ ಮುಂದ ಏ ಮುಖ್ಯಮಂತ್ರಿ ಐದು ಸಾವಿರ ಕೋಟಿ ಹೋಗುತ್ತೆ ನಾವು ಎರಡು ಸಾವಿರ ಕೋಟಿ ಕೊಡು ಕಾರ್ಖಾನೆ ಅವರು ಅವರು ಕೂಡ ಅಲ್ಲಿ ರೈತನ ಕೊಲೆ ಮಾಡತ್ತಾರು ಅವ್ರಿಗೂ ಒಂದು ನಾಲ್ಕು ಸಾವಿರ ರೂಪಾಯಿ ಕೊಂಡ್ಬೇಕಾಗಿತ್ತು ದಯವಿಟ್ಟು ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಸಾಹೇಬೀನು ಬರ್ಬೋದು ಬರಲೇಬೇಕ ಬರಲೇಬೇಕಿದ್ರೆ ನಾವು ರೈತರು ಬೇಕಪ್ಪ ಅಂದ್ರೆ ತಕ್ಷಣ ಬರಬೇಕ ನಾವು ಲೇಟ್ ಆದ್ರೂ ಇಲ್ಲ ಇಲ್ಲತ್ತೇವಲ್ಲ ನಮ್ಮ ಬೇಡ್ರಿ ನಾವು ಬರ್ಲಿಲ್ಲ ಅಂತಂದ್ರೆ ನಾವು ಮಣಿಗೆ ಬರ್ರಿ ಮಣಿಗೆ ಆಗುವಾಗ ಬಂದ್ ಕಬ್ಬಿಣ ಬಿಲ್ ಘೋಷಣೆ ಮಾಡ್ಕೋ ಅವರ ಬಿಡು ಮಕ್ಕಳಲ್ಲ ಆದ್ರೆ ಏನ ನಾವ್ ಅಲ್ಲಿ ಬರಬಾರ್ದು ಎಲ್ಲಿ ಹೋಗಬಾರ್ದು ಇಲ್ಲೇ ರಸ್ತೆ ಅಂತ ಅಂತೇಳಿ ತೀರ್ಮಾನ ಮಾಡಿದ್ರು ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಅವರು ತಕ್ಷಣ ಈಗ ಕಾರ್ಖಾನೆ ಬಹುಶಃ ಇಲ್ಲಿ ಕಾರ್ಖಾನೆ ಎಲ್ಲ ಕಾರ್ಖಾನೆ ಅವರು ಹೇಳಿ ಈಗಾಗಲೇ ನಾವು ಎಸ್ ಪಿ ಅವ್ರಿಗೆ ಇಂಟಿಮಿಷನ್ ಮಿಷನ್ ಕೊಟ್ಟಿದ್ರು ಕಾರ್ಖಾನೆ ಅವರು ಯಾರು ಇಲ್ಲಿ ಬಂದಿದ್ರ ಈ ಬೆಡಿಕಾಳ ಕಾರ್ಖಾನೆ ಮತ್ತಲ್ಲಿ ಸಿರುಗುಪ್ಪಿ ಆ ಭಾಗದ ಕಾರ್ಖಾನೆ ಅವ್ರು ಯಾರು ಬಂದಿಲ್ ಕಬ್ಬಿಣೆ ಮಾಡ್ತಾರ ಮಾಡಬಹುದಮ್ಮ ತಗಿಲ್ರಿ ಎಲ್ಲ ಕಾರ್ಖಾನೆ ಎಲ್ಲರೂ ಬಂದಿರ ನೀವ ಆದ್ರೂ ನಮ್ಗೇನ್ ಅನ್ಸಬೇಡ್ರಿ ನಾವೇನ್ ನಿಮ್ ಹಿರಿಗೊಳಲ್ಲ ಕೇಳ್ರಿ ನಾವ್ ಬದುಕಿದಾಗ ರೈತರಿಗೆ ಮತ್ತು ಕಾರ್ಖಾನೆ ಉಳಿಲಿಕ್ಕೆ ಸಾಧ್ಯ ದಯವಿಟ್ಟ ನಾವೇನು ಬಾಳ ಕೇಳತ್ತಿಲ್ಲ ಮೂರ್ ಸಾವಿರದ ಐದನೂರು ರೂಪಾಯಿ ಇಲ್ಲಿ ಯಾರು ಘೋಷಣೆ ರೀ ಇಲ್ಲಿ ಬಂದು ಘೋಷಣೆ ಮಾಡ್ರಿ ಅವ್ರಿಗೆ ಅಗದಿ ರೈತ ಸಂಘ ಶಾಲ ಹಾಕಿ ಒಂದು ಮಾಹಿಲಿ ಹಾಕಿ ಸನ್ಮಾನ ಮಾಡ್ತಕ್ಕಂತ ಕೆಲಸ ಮಾಡ್ತೀವಿ ನೋಡಿ ನಮ್ಮ ಮಂದಿ ಫೋಟೋಸುದೇ ಪೂಜೆ ಮಾಡ್ತಾರೆ ಫೋಟೋ ಅವಶ್ಯಕತೆ ಇಲ್ಲ ಬಿಡ್ರಿ ಅವ್ರದೇನಿ ದಯವಿಟ್ಟು ಕಾರ್ಖಾನೆ ಅವರೆಲ್ಲ ಇಲ್ಲಿ ಎಮ್ಡಿಗಳ ಅಧಿಕಾರಿಗಳ ಸಿಬ್ಬಂದಿಗಳೆಲ್ಲ ಬಂದ್ರಿ ಇಂಟಿಮಿಷನ್ ಕೊಟ್ಟಂತೆ ಈಗಾಗಲೇ ನೋಡ್ರಿ ಪದೇ ಪದೇ ಇರತು ನಮ್ಮ ಪೊಲೀಸ್ ಇಲಾಖೆಯವರು ಎಸ್ ಪಿ ಅವ್ರ ಜೊತೆ ಮಾತಾಡ್ತಿರೋ ಯಾರ ಜೊತೆ ಮಾತಾಡ್ತಿರೋ ಗೊತ್ತಿಲ್ಲ ತಕ್ಷಣ ಮೊದಲು ನಮಗ್ ಜಿಲ್ಲಾ ಉಸ್ತುವಾರಿ ಅವರ ತಕ್ಷಣ ಬರ್ತಕ್ಕಂತ ಕೆಲಸ ಮಾಡ್ರಿ ಈಗ ಜನ ಇನ್ನ ಇದು ಲಕ್ಷ ಜನ ಸೇರೋದನ ಇದನ್ನ ನೋಡಿ ಮಾತ್ರ ಲಕ್ಷ ಜನ ಬರುದನ ಹೌದಿಲ್ರಿ <tuk> Ibu nanti <sisi> <tuk sisi>